ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ Sri Organic Chicken and Goat Farming ಚಾನಲ್ಗೆ ಸ್ವಾಗತ. ನಾನು ಶ್ರೀನಿವಾಸ್. ಸ್ನೇಹಿತರೆ, ನಾವು ಈ ದಿನ ತಿಳಿದುಕೊಳ್ಳುವಂತಹ ವಿಚಾರ ಏನು ಅಂತ ನೋಡೋದಾದ್ರೆ, ಹೊಸದಾಗಿ ನಾಟಿ ಕೋಳಿ ಸಾಕಾಣಿಕೆ ಮಾಡ್ತಾ ಇರುವಂತಹ ಯುವ ರೈತರೇನಿದ್ದಾರೆ ಅಥವಾ ರೈತಾಪಿ ವರ್ಗದ ಜನ ಏನಿದ್ದಾರೆ, ಇವರು ಒಂದಷ್ಟು ಅಂಶಗಳನ್ನ ತಿಳಿದುಕೋಬೇಕಾಗತ್ತೆ. ಆ ವಿಚಾರಗಳನ್ನ ನಾವು ಇವತ್ತು ಈ ದಿನ ನೋಡ್ತಾ ಹೋಗೋಣ. ಯಾವೆಲ್ಲ ವಿಚಾರಗಳನ್ನ ನಾವು ತುಂಬಾ ಮುಖ್ಯವಾಗಿ ಗಮನಿಸಬೇಕು ಅಂತ ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ನೋಡೋದಾದ್ರೆ, ಮುಖ್ಯವಾಗಿ ಈ ಇತ್ತೀಚಿನ ದಿನಮಾನಗಳಲ್ಲಿ ನಾಟಿ ಕೋಳಿಗಳಿಗೆ ಹೆಚ್ಚಿನ ಬೇಡಿಕೆ ಆಗ್ತಾ ಇದೆ. ತಾವೆಲ್ಲ ಗಮನಿಸೇ ಇರಬಹುದು. ನಾವು ಬಾಯ್ಲರ್ ಅಥವಾ ಫಾರಂ ಕೋಳಿ ಅಂತ ಏನ್ ಕರಿತೀವಿ, ಅದಕ್ಕೆ ಹೋಲಿಕೆ ಮಾಡಿಕೊಂಡಾಗ ನಾಟಿ ಕೋಳಿಗಳ ಬೆಲೆ ಬೇಡಿಕೆ ಯಥೇಚ್ಛವಾಗಿರೋದನ್ನ ನಾವು ಗಮನಿಸಬಹುದಾಗಿದೆ. ಯಾಕಿರಬಹುದು ಅನ್ನುವಂಥ ಪ್ರಶ್ನೆ ನೋಡಿದಾಗ, ಬ್ರಾಯ್ಲರ್ ಕೋಳಿ 40 ದಿನಕ್ಕೆ 45 ದಿನಕ್ಕೆ ದೊಡ್ಡದಾಗ್ತಾ ಇದೆ. ಆದ್ರೆ ನಾಟಿ ಕೋಳಿ ತುಂಬಾ ದಿನಮಾನಗಳನ್ನ ತಗೊಳ್ತಾ ಇದೆ. ಆದರೆ ನಾಟಿ ಕೋಳಿಗ ಕಡೆ ಗಮನ ಹರಿಸಿ ಇದನ್ನ ಸಾಕಾಣಿಕೆ ಮಾಡಿದಂತಹ ಸಂದರ್ಭದಲ್ಲಿ ಯಾವುದೇ ಹಳ್ಳಿಯಲ್ಲಿರುವಂತಹ ಅಥವಾ ನಗರ ಪಟ್ಟಣದಲ್ಲಿ ಸಹ ನಿಮಗೊಂದಷ್ಟು ಪ್ರದೇಶ, ಒಂದು ಅರ್ಧ ಎಕರೆ ಅಥವಾ ಕಾಲು ಎಕರೆ ಜಾಗ ಇದ್ರೂ ಸಹ ನೀವು ನಾಟಿ ಕೋಳಿಯನ್ನ ಸಾಕಾಣಿಕೆ ಮಾಡಬಹುದಾಗಿದೆ. ಹೇಗೆಲ್ಲ ನಾವು ಸಾಕಾಣಿಕೆ ಮಾಡಬೇಕು, ಸಾಕಾಣಿಕೆ ಮಾಡುವಂತಹ ಸಂದರ್ಭದಲ್ಲಿ ನಾವು ತೆಗೆದುಕೊಳ್ಳಬಹುದಾದಂತಹ ಸಿದ್ಧತೆಗಳೇನು, ಮುಂಜಾಗ್ರತಾ ಕ್ರಮಗಳೇನು ಅನ್ನೋದ್ರ ಬಗ್ಗೆ ನೋಡೋದಾದ್ರೆ, ಮೊದಲನೇದಾಗಿ ನಿಮಗೆ ನಾಟಿ ಕೋಳಿಗಳಿಗೆ ಒಂದು ಶೆಡ್ ನಿರ್ಮಾಣ ಮಾಡ್ಕೋಬೇಕಾಗತ್ತೆ. ಯಾವ ರೀತಿ ನಿರ್ಮಾಣ ಮಾಡಬೇಕು ಅಂತ ನೋಡೋದಾದ್ರೆ, ನಿಮ್ಗೊಂದಷ್ಟು ವಸ್ತುಗಳು ಬೇಕಾಗತ್ತೆ. ಮೊದಲನೇದಾಗಿ ತಾವಿಲ್ಲೇನ್ ಗಮನಿಸ್ತಾ ಇದ್ದೀರಾ, ಇಲ್ಲಿ ನೋಡಬಹುದು ನೋಡಿ, ಇದನ್ನ ಕೋಳಿ ಮೆಶ್ ಅಂತ ಕರಿತೀವಿ. ಇದು ನಿಮ್ಗೆ 5 ಅಡಿದು ಸಿಗುತ್ತೆ ಅಥವಾ 7 ಅಡಿ ಮೆಶ್ ಸಹ ಸಿಗುತ್ತೆ. ಇದ್ರ ಬೆಲೆ ಬಂದು ಮಾರುಕಟ್ಟೆಯಲ್ಲಿ ನೀವು 5 ಅಡಿ ತಗೊಂಡ್ರೆ 4,000 ಬೀಳುತ್ತೆ, 7 ಅಡಿ ತಗೊಂಡ್ರೆ 5ರಿಂದ 5,500 ಅಷ್ಟು ವೆಚ್ಚ ತಗಲುತ್ತೆ. ಈ ರೀತಿಯಾದಂತಹ ಒಂದು ಮೆಶ್ ಅನ್ನ ತೆಗೆದುಕೊಳ್ಳಬೇಕಾಗತ್ತೆ. ಅದ್ರ ಒಟ್ಟೊಟ್ಟಿಗೆ ಇಲ್ಲಿ ತಾವೇನ್ ಗಮನಿಸ್ತಾ ಇದ್ದೀರಾ, ಗ್ರೀನ್ ಮೆಶ್ ಇದೆ ಅಲ್ವಾ, ತಮಗೆಲ್ಲ ಗೊತ್ತೇ ಇರುತ್ತೆ, ಗ್ರೀನ್ ಶೇಡ್ ಮೆಶ್ ಅಂತ ಕರಿತೀವಿ ಇದನ್ನ. ಈ ಗ್ರೀನ್ ಶೇಡ್ ಮೆಶ್ ಏನಿದೆ, ಈ ಒಂದು ಗ್ರೀನ್ ಶೇಡ್ ಮೆಶ್ ಸಹ ತಮಗೆ ಬೇಕಾಗತ್ತೆ. ಇದು ಸಹ ನಿಮಗೆ 5 ಅಡಿದ್ ಸಿಗುತ್ತೆ, 7 ಅಡಿದ್ ಸಿಗುತ್ತೆ, ಮತ್ತೆ 10 ಅಡಿದು ಸಹ ಸಿಗುತ್ತೆ. ಫುಲ್ಲಿ ಶೇಡ್, ಸೆಮಿ ಶೇಡ್ ಮತ್ತೆ ಮಿನಿ ಶೇಡ್ ಅಂತ ಬರ್ತಾ ಹೋಗುತ್ತೆ. ಈ ನೀವು ಕ್ವಾಲಿಟಿಯ ಆಧಾರದ ಮೇಲೆ ಅದರ ಬೆಲೆ ನಿರ್ಧಾರ ಆಗುತ್ತೆ. ಸುಮಾರು 150 ಅಡಿ ಇರುವಂತಹ ಒಂದು ಮೆಶ್ ಏನಿದೆ, ಇದು ನಿಮಗೆ ಕೇವಲ 1,200 ರೂಪಾಯಿಯಲ್ಲಿ ನಿಮಗೆ ಈ ಒಂದು ಮೆಶ್ ಸಿಗುತ್ತೆ. 10 ಅಡಿ ಮೆಶ್ ಬೇಕಾದ್ರೆ. ಅದೇ ನಿಮ್ಗೆ 5 ಅಡಿ ಮೆಶ್ ಬೇಕಾದಂತಹ ಸಂದರ್ಭದಲ್ಲಿ ಅದು ಕೇವಲ ನಿಮ್ಗೆ 600 ರೂಪಾಯಿಗಳಿಗೆ, 700 ರೂಪಾಯಿಗಳಿಗೆಲ್ಲ ಮಾರುಕಟ್ಟೆಯಲ್ಲಿ ಹೋಲ್ಸೇಲ್ ಅಲ್ಲಿ ನೀವು ಹೋದ್ರೆ ಸಿಗ್ತಾ ಹೋಗುತ್ತೆ. ನಿಮ್ಮ ಹತ್ತಿರದ ಹಾರ್ಡ್ವೇರ್ ಅಂಗಡಿಗಳಿಗೆ ಹೋದಾಗ ಈ ರೀತಿಯಾದಂತಹ ವಸ್ತುಗಳು ಲಭ್ಯ ಇರುತ್ತೆ. ಅದ್ರ ಒಟ್ಟೊಟ್ಟಿಗೆ ಏನು ಬೇಕು, ಟಾರ್ಪಲಿನ್ ನೀವು ನೋಡಿರ್ತೀರಾ. ಅಂದ್ರೆ ನಾನು ಈಗ ಮಾತಾಡ್ತಾ ಇರೋದು ನಾಟಿ ಕೋಳಿಯನ್ನ ಈಗ ತಾನೇ ಶುರು ಮಾಡ್ತಾ ಇದ್ದೀನಿ, ಕಡಿಮೆ ಬಂಡವಾಳದಲ್ಲಿ ನಾಟಿ ಕೋಳಿ ಶುರು ಮಾಡ್ತೀನಿ ಅನ್ನುವಂತಹ ರೈತರಿಗೆ ನಾನು ವಿಚಾರ ತಲುಪಿಸ್ತಾ ಇರೋದು.
ನೀವು ಏನು ಒಂದು ಟಾರ್ಪಲಿನ್ ಸಿಗುತ್ತೆ, ನೀವು ಸಣ್ಣ ಮಾರುಕಟ್ಟೆಗಳಿಗೆ ಹೋದಂತಹ ಸಂದರ್ಭದಲ್ಲಿ ಟಾರ್ಪಲಿನ್ ಬರುತ್ತೆ. ಒಂದು 2,000ರಿಂದ 2,500 ಇಟ್ಟಂತಹ ಸಂದರ್ಭದಲ್ಲಿ, ವ್ಯಯ ಮಾಡಿದಂತಹ ಸಂದರ್ಭದಲ್ಲಿ ನಿಮಗೆ ಆ ರೀತಿಯಾದಂತಹ ಒಂದು ಟಾರ್ಪಲಿನ್ ದೊರೆಯುತ್ತೆ. ಅದರೊಟ್ಟೊಟ್ಟಿಗೆ ನೀವು ಬಿದಿರಿನ ಒಂದು ಬಂಬುಗಳು ಅಥವಾ ನೀಲಗಿರಿ ಒಂದು ಮರ ಏನ್ ಬರುತ್ತೆ, ಆ ರೀತಿಯಾದಂತಹ ನಿಮ್ಮ ಸುತ್ತಮುತ್ತಲು ದೊರೆಯುವಂತಹ ಗಟ್ಟಿಮುಟ್ಟಾದಂತಹ ಒಂದಷ್ಟು ಮರಗಳನ್ನು ತೆಗೆದುಕೊಂಡು ಬಂದು ಭೂಮಿಯೊಳಗಡೆ ಒಂದು 1.5ರಿಂದ 2 ಅಡಿಯಷ್ಟು ಆಳಕ್ಕೆ ನೀವು ಅದನ್ನ ಹೂತು, ಆ ಹೂತು ಅಂತ ಸಂದರ್ಭದಲ್ಲಿ ನೀವು ಏನು ಭೂಮಿಯ ಒಳಗಡೆ ಹೂಳ್ತೀರಲ್ವಾ ಮರವನ್ನ, ಆ ಸಂದರ್ಭದಲ್ಲಿ ನೀವು ಅದಕ್ಕೆ ಒಂದು ರೀತಿಯಾದಂತಹ ಪ್ಲಾಸ್ಟಿಕ್ ಬಾಟಲ್ ಆಗ್ಲಿ ಅಥವಾ ಕವರ್ನ ಸುತ್ತೋದ್ರಿಂದ ಅದು ಹೆಚ್ಚಿನ ದಿನ ಗೆದ್ದಲು ಹಿಡಿದಿರ ಸಂರಕ್ಷಿಸಲ್ಪಡುತ್ತೆ. ಅದ್ರ ಜೊತೆ ಜೊತೆಗೆ ಸ್ವಲ್ಪ ಸಿಮೆಂಟ್ ಅನ್ನ ಹಾಕಿ ಗಟ್ಟಿಯಾಗಿ ಅದನ್ನ ನೀವು ನೆಲೆ ಊರಿಸಿ ಅದ್ರ ಜೊತೆಗೆ ನೀವು ಟಾರ್ಪಲಿನ್ನ ಮೇಲ್ ಹಾಕಿ ಈ ರೀತಿಯಾದಂತಹ ಕೋಳಿ ಮೆಶನ್ನ ನೀವು ಸುತ್ತಿ ಅದರೊಟ್ಟೊಟ್ಟಿಗೆ ಮೇಲಿನ ಭಾಗದಲ್ಲಿ ನಾಟಿ ಕೋಳಿ ಯಾವುದೇ ಕಾರಣಕ್ಕೂ ಸಾಮಾನ್ಯವಾಗಿ ಈ ಬ್ರಾಯ್ಲರ್ ಕೋಳಿಗಳ ತರ ನೆಲದಲ್ಲಿ ಕೂರ್ಲಿಕ್ಕೆ ಇಷ್ಟಪಡಲ್ಲ, ಅದೇನಿದ್ರು ಮೇಲೇನೆ ಕೂರುತ್ತೆ. ಆ ರೀತಿಯಾಗಿ ಮೇಲೆ ಕೂರುವಂತಹ ಸಂದರ್ಭದಲ್ಲಿ ನೀವು ನಿಮ್ಮ ಸುತ್ತಮುತ್ತಲೇ ಸಿಗ್ಬೋದಾದಂತಹ ಒಂದು ಅಷ್ಟು ಕಟ್ಟಿಗೆಗಳನ್ನ ಕಟ್ಟೋದ್ರಿಂದ ಸಣ್ಣ ಒಂದು ಅರ್ಧ ಇಂಚಿಂದ ಮುಕ್ಕಾಲು ಇಂಚಿನ ತನಕ ಏನು ಸಣ್ಣ ಸಣ್ಣ ಒಂದು ಕಟ್ಟಿಗೆಗಳು ಬರುತ್ತೆ, ಅವನ್ನ ನೀವು ಜೋಡಿಸಿ ಕಟ್ಟದಂತಹ ಸಂದರ್ಭದಲ್ಲಿ ಸುಲಭವಾಗಿ ನಾಟಿ ಕೋಳಿಗಳು ಆ ಒಂದು ಕಟ್ಟಿಗೆಗಳ ಮೇಲೆ ಕೂತು ಅವು ರಕ್ಷಣೆಯನ್ನು ಪಡಿತವೆ. ಅದನ್ನೇ ಹೆಚ್ಚಾಗಿ ಅವು ಇಷ್ಟಪಡ್ತವೆ. ಸ್ನೇಹಿತರೆ, ನಾವು ಇಲ್ಲಿಯ ತನಕ ಏನ್ ಚರ್ಚೆ ಮಾಡಿದ್ವಿ ಅದೆಲ್ಲ ನೀವು ರಾತ್ರಿಯ ಸಂದರ್ಭದಲ್ಲಿ ಕೋಳಿಗಳನ್ನ ಇತರೆ ಬಾಹ್ಯ ಜೀವಿಗಳು ಅಂದ್ರೆ ಅದು ಇಲಿ ಆಗಿರಬಹುದು, ಹಾವಾಗಿರಬಹುದು, ನಾಯಿಗಳಾಗಿರಬಹುದು, ಅಥವಾ ಈ ಕಾಡ್ಬೆಕ್ಕು, ಬೆಕ್ಕುಗಳು ಅಂತ ಏನ್ ಕರಿತೀವಿ, ಈ ಬಾಹ್ಯ ಜೀವಿಗಳಿಂದ ಸಂರಕ್ಷಣೆ ಮಾಡೋದಕ್ಕೆ, ಅವುಗಳನ್ನ ರಕ್ಷಣೆ ಮಾಡೋದಕ್ಕೆ ನಿಮ್ಗೊಂದು ಶೆಡ್ ಬೇಕು. ಅದರ ವಿನಃ ನಿಮ್ಗೆ ಸರ್ವೇ ಸಾಮಾನ್ಯವಾಗಿ ಮನೆಗಳ ಹತ್ತಿರದಲ್ಲಿ ನೀವು ಗಮನಿಸೋದಾದ್ರೆ ಮರಗಳಲ್ಲೇ ಕೂತಿರ್ತವೆ. ಮನೆ ಮುಂದೆ ನಿಮ್ಗೆ ಯಾವ್ದಾದ್ರು ಒಂದು ಸಣ್ಣ ಮರ ಇದ್ರೆ ಆ ಮರದಲ್ಲೇ ಕೂತು ಅವು ರಕ್ಷಣೆಯನ್ನ ಪಡೆಯೋದನ್ನ ನಾವು ಗಮನಿಸ್ಬೋದು. ಆದಷ್ಟು ನಾಟಿ ಕೋಳಿ ಫಾರ್ಮ್ ಹತ್ತಿರದಲ್ಲಿ ಒಂದು ನಾಯಿಯನ್ನ ಸಾಕೊಳ್ಳೋದು ಸಹ ನೀವು ತೀರಾ ಮುಖ್ಯ. ಯಾಕಂದ್ರೆ ಈ ಕೀರ ಅಥವಾ ಮುಂಗುಸಿ ಅಂತ ಏನ್ ಕರಿತೀವಿ, ಇವುಗಳ ಆಕ್ರಮಣ ಹೆಚ್ಚಾಗಿರುತ್ತೆ. ಸಣ್ಣ ಮರಿಗಳಿಗೆ ಇವುಗಳಿಂದ ತುಂಬಾ ತೊಂದರೆ ಆಗುತ್ತೆ. ಯಥೇಚ್ಛ ಮರಿಗಳು ಸಾವನ್ನಪ್ಪುವಂತ ಸಾಧ್ಯತೆಗಳಿರುತ್ತೆ ಈ ಒಂದು ಕೀರ ಅಥವಾ ಮುಂಗುಸಿಯ ಹೊಡೆತಕ್ಕೆ ತುತ್ತಾಗಿ. ಆದ್ರಿಂದ ಒಂದು ನಾಯಿಯನ್ನ ಸಾಕೋದು ಸಹ ಉತ್ತಮ. ಅದ್ರೊಟ್ಟೊಟ್ಟಿಗೆ ನೀವು ಬರೀ ಶೆಡ್ ಒಳಗಡೆನೆ ನಾಟಿ ಕೋಳಿ ಸಾಕ್ತೀನಿ ಅಂದ್ರೆ ಅದು ತೀರಾ ತಪ್ಪಾಗತ್ತೆ. ಏನ್ ಮಾಡಬಹುದಾಗಿದೆ ನೀವು ಅಂತ ನೋಡೋದಾದ್ರೆ, ತುಂಬಾ ಮುಖ್ಯವಾಗಿ ನೀವು, ನಾನು ಇದುವರೆಗೂ ಏನ್ ಹೇಳ್ದೆ, ಆ ಕಾಲ್ ಎಕರೆ ಅರ್ಧ ಎಕರೆ ಏನ್ ತಾವು ಹೊಂದಿರ್ತೀರಾ ಅಷ್ಟು ಸುತ್ತುಗೆ, ಆ ಬೌಂಡ್ರಿ ಸುತ್ತು ನೀವು ಬೇಲಿಯನ್ನ ನಿರ್ಮಾಣ ಮಾಡ್ಬೇಕಾಗತ್ತೆ. ಯಾವ ರೀತಿ ಬೇಲಿ ಅಂತ ನೋಡೋದಾದ್ರೆ ಬನ್ನಿ ನಾನ್ ತೋರಿಸ್ತೀನಿ ನಾನ್ ಯಾವ ರೀತಿ ಬೇಲಿಯನ್ನ ನಿರ್ಮಾಣ ಮಾಡಿದ್ದೀನಿ ಅಂತ.
ಬನ್ನಿ ಸ್ನೇಹಿತರೆ, ತಾವಿಲ್ಲಿ ಗಮನಿಸಬಹುದಾದ್ರೆ ನೋಡಿ, ಅದೇ ಕೋಳಿ ಮೆಶನ್ನ ನಾನು ಸುಮಾರು ಹೆಚ್ಚು ಕಡಿಮೆ ಅರ್ಧ ಇಂದ ಮುಕ್ಕಾಲು ಎಕರೆಗೆ ಬಿಟ್ಟಿದ್ದೀನಿ. ನೋಡಿ, ತಾವಿಲ್ಲಿ ಗಮನಿಸ್ಬೋದು. ಅದರ ಜೊತೆ ಜೊತೆಗೆ ಕೆಳಗಡೆ ನೋಡಿ ಗ್ರೀನ್ ಮೆಶ್ ಅನ್ನ ಬಿಟ್ಕೊಂಡು ಹೋಗಿದ್ದೀನಿ. ಈ ಎರಡನ್ನ ಹಾಕೋದ್ರ ಮೂಲಕ ಇದನ್ನ ಭೂಮಿ ಒಳಗಡೆ ಊತ್ ಬಿಡ್ಬೇಕಾಗತ್ತೆ. ಅದ್ರೊಟ್ಟೊಟ್ಟಿಗೆ ಮೇಲೆ ನೋಡಿ, ನಾನು ಇದನ್ನ ನಿರ್ಮಾಣ ಮಾಡಲಿಕ್ಕೆ ಕಟ್ಟಿರೋ ಅಂತಹ ಒಂದು ಕಂಬಗಳೇನು ಹಾಕಿಲ್ಲ, ನಾನು ಈ ರೀತಿಯಾದಂಥ ನನ್ನ ಸುತ್ತಲಿನ ಮರಗಳಿಗೆ ಕಟ್ಕೊಂಡಿದ್ದೀನಿ. ಈ ರೀತಿ ಮಾಡೋದ್ರಿಂದ ನಿಮಗೆ ಉತ್ಪಾದನಾ ವೆಚ್ಚ, ಪ್ರೊಡಕ್ಷನ್ ಕಾಸ್ಟ್ ಅಂತ ಏನಿದೆ ಅದು ಕಡಿಮೆ ಆಗುತ್ತೆ, ನಿಮ್ಮ ವೆಚ್ಚ ಕಡಿಮೆ ಆಗುತ್ತೆ ಅಂತ ಹೇಳ್ಬೋದು. ಅದರೊಟ್ಟೊಟ್ಟಿಗೆ ಹೇಳ್ತಾ ಹೋದ್ರೆ ಈ ನಿಮ್ಮ ಫಾರ್ಮ್ನ ಸುತ್ತು ಗಿಡ ಮರಗಳನ್ನ ಬೆಳೆಸ್ಕೊಳ್ಳೋದು ತುಂಬಾ ಅಗತ್ಯ ಆಗುತ್ತೆ. ಯಾಕೆ ಗಿಡ ಮರಗಳು ಬೇಕು ಅಂತ ನೋಡೋದಾದ್ರೆ, ಈ ಹದ್ದು, ಕಾಗೆ, ಡೇಗ ಅಂತ ಏನು ಜೀವಿಗಳಿರುತ್ತೆ, ಈ ಬಾಹ್ಯ ಜೀವಿಗಳೇನ್ ಮಾಡ್ತವೆ, ನೇರವಾಗಿ ಮರಿಗಳಿಗೆ ತೊಂದರೆಯನ್ನು ಮಾಡುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ. ಆದ್ದರಿಂದ ನೀವು ಸುತ್ತಮುತ್ತಲಿನಲ್ಲಿ ಎಸ್ಪೆಷಲಿ ನೀವು ಗಮನಿಸೋದಾದ್ರೆ ಇಲ್ಲಿ ನಾವೇನ್ ನಾಟಿ ಮಾಡಿದೀವಿ ಗಸಗಸೆ ಗಿಡಗಳು, ಇವುಗಳನ್ನ ನಾಟಿ ಮಾಡೋದ್ರಿಂದ ಇವು ಬೇಗ ಬೆಳೆಯುತ್ತೆ. ಹೊಸದಾಗಿ ಯಾರಾದ್ರೂ ಶುರು ಮಾಡ್ತಾ ಇದ್ರೆ ಈ ರೀತಿ ಗಸಗಸೆ ಗಿಡಗಳನ್ನ ನೀವು ಬೆಳೆಸೋದಾದ್ರೆ ಅವು ಬೇಸಿಗೆಯ ಸಂದರ್ಭದಲ್ಲಿ ಹೆಚ್ಚಾಗಿ ಈ ಒಂದು ಕೋಳಿಗಳಿಗೆ ನೆರಳನ್ನ ಉಣಿಸುತ್ತೆ. ಅದ್ರ ಜೊತೆ ಜೊತೆಗೆ ಇದರಲ್ಲಿ ಹಲವಾರು ಏನು ಪ್ರಾಣಿ ಪಕ್ಷಿಗಳಿಗೆ ಹಣ್ಣು ಆಹಾರವಾಗಿರುತ್ತೆ. ಅದೋ ರೀತಿ ಒಂದು ರೀತಿ ಒಳ್ಳೇದಾಗತ್ತೆ ಅಂತ ಹೇಳ್ಬೋದು. ಅದರ ಜೊತೆ ಜೊತೆಗೆ ನೀವು ನೋಡೋದಾದ್ರೆ ಕೋಳಿಗಳಿಗೆ ಬೇಸಿಗೆ, ಈ ನಾಟಿ ಕೋಳಿಗಳು ಹೆಚ್ಚು ಶಾಖಕ್ಕೆ ತಡೆಯೋದಿಲ್ಲ ಬೇಸಿಗೆ ಸಂದರ್ಭದಲ್ಲೆಲ್ಲ. ಆದ್ರಿಂದ ನೀವು ಈಗ ತಾನೇ ಶುರು ಮಾಡ್ತಾ ಇದ್ದೀನಿ ಕೋಳಿ ಶೆಡ್ ಅಂತ ನೋಡೋದಾದ್ರೆ ನಿಮ್ಮ ಫಾರ್ಮ್ನ ಸುತ್ತು ಈ ರೀತಿಯಾದಂತಹ ಗಸಗಸೆ ಮರಗಳನ್ನು ಬೆಳೆಸಿದಾಗ, ಒಂದಷ್ಟು ಮರಗಳನ್ನು ಬೆಳೆಸಿದಾಗ ನೆರಳು ಚೆನ್ನಾಗಿ ಕೊಡುತ್ತೆ ಅಂತ ಹೇಳ್ಬೋದು. ನೋಡಿ ಸ್ನೇಹಿತರೆ, ನಾಟಿ ಕೋಳಿಗಳನ್ನ ಈ ರೀತಿ ಬಯಲಲ್ಲಿ ಬಿಟ್ಟು ಮೇಯಿಸ್ತೀನಿ ಅಂದಾಗ ನಾನು ಈಗಾಗಲೇ ಹೇಳಿದ್ದೀನಿ, ಒಂದಷ್ಟು ಸಮಸ್ಯೆಗಳು ಎದುರಾಗುತ್ತೆ. ಇದ್ರೊಟ್ಟೊಟ್ಟಿಗೆ ಇನ್ನೊಂದಷ್ಟು ಸಂರಕ್ಷಣೆ ನೀಡಬಹುದಾದ್ರೆ ಏನ್ ಮಾಡಬಹುದು ಅಂತ ನೋಡೋದಾದ್ರೆ, ಈ ಒಂದು ಹುಲ್ಲಿನ ಬಣವೆ ಬರುತ್ತಲ್ವಾ, ಆ ಬಣವೆಯನ್ನ ರಕ್ಷಣೆ ಮಾಡ್ಲಿಕ್ಕೆ ನಾವು ನಮ್ಮ ಕಡೆ ಪೆಂಡೆ ಅಂತ ಕರಿತೀವಿ. ಆ ಪೆಂಡೆಗಳನ್ನ ನಿರ್ಮಾಣ ಮಾಡಿದಂತ ಸಂದರ್ಭದಲ್ಲಿ ಸಣ್ಣ ಮರಿಗಳು ಬಾಹ್ಯ ದಾಳಿಗಳಿಂದ ರಕ್ಷಣೆ ಪಡ್ಕೊಳ್ಳೋದಕ್ಕೆ ಇದ್ರ ಕೆಳಗಡೆ ಹೋಗಿ ಸೇರ್ಕೊಳ್ಳುತ್ತೆ. ತಾವಿಲ್ಲಿ ಗಮನಿಸಬಹುದು. ಈ ರೀತಿಯಾಗಿ ತಮ್ಮ ಒಂದು ಸುತ್ತಮುತ್ತಲಿನ ಪ್ರದೇಶದಲ್ಲಿ ಈ ಪೆಂಡೆಗಳನ್ನ ನಿರ್ಮಾಣ ಮಾಡ್ಕೊಳ್ಳೋದು ಸಹ ನಾಟಿ ಕೋಳಿ ಮರಿಗಳನ್ನ ಎಸ್ಪೆಷಲಿ ತಾವು ಮುಖ್ಯವಾಗಿ ಗಮನಿಸೋದಾದ್ರೆ ಮರಿಗಳನ್ನ ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ಈ ರೀತಿಯಾದಂತಹ ಪೆಂಡೆಗಳನ್ನ, ಗಿಡಗಳನ್ನ ನಾವು ನಾಟಿ ಮಾಡ್ಕೊಂಡು ರಕ್ಷಣೆ ಮಾಡ್ಕೊಳ್ಳೋದು ತುಂಬಾ ಮುಖ್ಯ ಆಗುತ್ತೆ. ನೋಡಿ, ತಾವು ಗಮನಿಸ್ಬೋದು, ನಾವಿಲ್ಲಿ ಸುತ್ತಲೂ ಸಹ ಈ ಗ್ರೀನ್ ಮೆಶ್ ಮತ್ತೆ ಕೋಳಿ ಶೆಡ್, ಒಂದು ಕೋಳಿ ಮೆಶ್ ಅನ್ನ ಬಿಟ್ಕೊಂಡಿದ್ದೀವಿ. ಇದು ನಮ್ಮ ಒಂದು ಕೋಳಿಗಳಿಗೆ ಬಾಹ್ಯ ಒಂದು ದಾಳಿಗಳಿಂದ ತುಂಬಾ ರಕ್ಷಣೆಯನ್ನ ನೀಡ್ತಾ ಹೋಗುತ್ತೆ. ಅದರ ಜೊತೆ ಜೊತೆಗೆ ಹೊರಗಡೆ ಓಡಾಡ್ಕೊಂಡು ಮೇದಂತಹ ಸಂದರ್ಭದಲ್ಲಿ ಅಪಾರವಾದಂತಹ ಸೂಕ್ಷ್ಮ ಜೀವಿಗಳು ಮತ್ತೆ ಹುಳುಗಳು ಇವುಗಳಿಗೆ ದೊರೀತಾ ಹೋಗುತ್ತೆ. ಇದರಿಂದ ನಾಟಿ ಕೋಳಿಗಳು ಯಥೇಚ್ಛವಾದಂತಹ ಪೌಷ್ಟಿಕತೆಯನ್ನ ಪಡಿತಾ ಹೋಗುತ್ತೆ. ನಮ್ಮ ಕೋಳಿಗಳು ಯಾವ ರೀತಿಯಾದಂತಹ ಆಹಾರವನ್ನು ಹುಡುಕೊಳ್ತಾ ಹೋಗುತ್ತೆ ಅಂತ ನೋಡ್ತಾ ಹೋಗೋಣ. ನೋಡೋದಾದ್ರೆ ತಾವಿಲ್ಲಿ ಗಮನಿಸ್ಬೋದು ನೋಡಿ, ಅಲ್ಲೊಂದು ಕೋಳಿ ಮೇಯ್ತಾ ಇದೆ, ಇಲ್ಲೊಂದು ಕೋಳಿ ಇದೆ.
ಅದೇ ರೀತಿ ನಾವು ಕೆಳಗಡೆ ಹೋದಂತಹ ಸಂದರ್ಭದಲ್ಲಿ ಅಪಾರವಾದಂತಹ ಕೋಳಿಗಳು ಇಲ್ಲೆಲ್ಲ ಬಯಲು ಮೇವನ್ನ ಆಶ್ರಯಿಸಿ ಮೇಯ್ತಾ ಇರೋದನ್ನ ನೋಡಬಹುದು. ತಾವು ಗಮನಿಸೋದಾದ್ರೆ ನಾಟಿ ಕೋಳಿಗಳಿಗೆ ಹಗಲೆಲ್ಲ ತಾವು ಮೇವು ಕೊಡುವಂತಹ ಅವಶ್ಯಕತೆ ಏನೂ ಇಲ್ಲ. ಅವು ನೀವು ಬೆಳಗಿನ ಸಂದರ್ಭದಲ್ಲಿ ಒಂದಷ್ಟು ಮೇವು ಕೊಟ್ಟರೆ ಸಂಜೆ ತನಕ ಯಾವುದೇ ಮೇವನ್ನ ಆಶ್ರಯ ಪಡೆಯೋದಿಲ್ಲ, ತಮ್ಮ ಮೇಲೆ ಡಿಪೆಂಡ್ ಆಗೋದೇ ಇಲ್ಲ. ಈ ರೀತಿ ಬಯಲಲ್ಲಿ ಮೇವನ್ನ ಒಂದು ಮೇಯ್ಕೊಂಡು ಅವು ಜೀವನ ನಡೆಸೋದನ್ನ ನಾವು ಗಮನಿಸ್ಬೋದು. ನೋಡಿ, ತಾವಿಲ್ಲಿ ನೋಡಬಹುದು. ಅದೇ ನಿಟ್ಟಿನಲ್ಲಿ ಕೋಳಿಗಳಲ್ಲಿ ಹಲವಾರು ವಿಧಗಳಿದಾವೆ. ನೀವು ನಾಟಿ ಕೋಳಿಯನ್ನ ಆಯ್ಕೆ ಮಾಡ್ತೀನಿ ಅನ್ನೋದಾದ್ರೆ ನಾಟಿ ಕೋಳಿಗಳಲ್ಲೇ ವಿಧಗಳಿದಾವೆ. ತುಂಬಾ ಹಳ್ಳಿಗಾಡಿನಲ್ಲಿ ಮೇಯಿಸುವಂತಹ ನಾಟಿ ಕೋಳಿಗಳ ಬಗ್ಗೆ ನಾವು ಗಮನಿಸೋದಾದ್ರೆ ಚಿಟ್ಟು ಕೋಳಿ ಅಂತ ಏನ್ ಕರೀತಾರೆ ಅಥವಾ ಶುದ್ಧ ನಾಟಿ ಕೋಳಿ ತಳಿಗಳನ್ನ ಸಾಕಾಣಿಕೆ ಮಾಡೋದನ್ನ ನಾವು ಗಮನಿಸ್ಬೋದು. ಅದ್ರೊಟ್ಟೊಟ್ಟಿಗೆ ಈ ಬೆತ್ತಲೆ ಕತ್ತು ಕೋಳಿ ಅಂತಾರೆ, ನೀವು ಗಮನಿಸಿರ್ಬೋದು, ಕತ್ತಿನ ಮೇಲೆ ಪುಕ್ಕ ಇರೋದಿಲ್ಲ ಅದಕ್ಕೆ. ಅದ್ರ ವಿಶೇಷತೆ ತುಂಬಾ ಇದೆ ಅಂತಲೇ ಹೇಳ್ಬೋದು. ಅಂದ್ರೆ ಮಾಂಸದ ಪ್ರಮಾಣ ಬೇಗ ಇಳುವರಿ ಜಾಸ್ತಿ ಬರುತ್ತೆ ಅದರಲ್ಲಿ, ಮತ್ತೆ ಮರಿಗಳಿಗೆ ಕಾವುಣಿಸುವಂತ ಪ್ರಮಾಣ ಹೆಚ್ಚಾಗಿರುತ್ತೆ. ಅದರೊಟ್ಟೊಟ್ಟಿಗೆ ಮರಿಗಳನ್ನ ರಕ್ಷಣೆ ಮಾಡೋದು ಅಂದ್ರೆ ಹಾವಿನ ಜೊತೆ ಹೋರಾಡುತ್ತೆ ಅದು ಮರಿಗಳನ್ನ ರಕ್ಷಣೆ ಮಾಡುವಂತ ಸಂದರ್ಭದಲ್ಲಿ. ಅದಷ್ಟೇ ಅಲ್ಲ, ಕಾಗೆಗಳನ್ನ ಸಾಯಿಸಿರೋದು ನನ್ನ ಕಣ್ಣಾರೆ ಕಂಡಿದ್ದೀನಿ. ಆ ಒಂದು ಬೆತ್ತಲೆ ಕತ್ತು ಕೋಳಿ ಕಾಗೆಗಳನ್ನ ಸಾಯಿಸಿರೋದನ್ನ ಕಂಡಿದ್ದೀನಿ. ಅದೇ ನೀವು ಇಲ್ಲಿ ಗಮನಿಸಬಹುದಾದ್ರೆ ಸಣ್ಣ ಪುಟ್ಟ ನಾವು ಮೇಯಿಸಿರೋದು ಹಳ್ಳಿಗಾಡಿನಲ್ಲಿ ಸಿಗುವಂತಹ ನಾಟಿ ಕೋಳಿಗಳು, ಮತ್ತೆ ಅದ್ರ ಜೊತೆ ಜೊತೆಗೆ ಈ ಮಧ್ಯಪ್ರದೇಶದ ಬ್ರೀಡ್ ಅಂತ ಕರೀತಾರೆ ಇದು, ಈ ಖಡಕ್ನಾಥ್ ಕೋಳಿ ಅಂತ ಏನಿದೆ ಇದು ಸಹ ಕಾಡು ಕೋಳಿ ಅಂತ ಕರೀತಾರೆ. ಇದನ್ನ ಸಹ ಸಾಕಾಣಿಕೆ ಮಾಡಿದ್ದೀವಿ. ಇದನ್ನ ಸಾಕಿದ್ದ ಉದ್ದೇಶ ಏನಂದ್ರೆ ಇದರಲ್ಲಿ ಮೊಟ್ಟೆ ಇಳುವರಿ ಹೆಚ್ಚಾಗಿ ಬರುತ್ತೆ. ನೀವು ಮೊಟ್ಟೆಗಳಿಗೋಸ್ಕರ ಸಾಕ್ತೀನಂದ್ರೆ ಈ ಒಂದು ಕಡಕ್ನಾಥ್ ಕೋಳಿಗಳನ್ನ ಸಾಕಾಣಿಕೆ ಮಾಡ್ಬೋದು. ಅದ್ರೊಟ್ಟೊಟ್ಟಿಗೆ ನಾಟಿ ಕೋಳಿಗಳು ಏನಕ್ಕೆ ಸಾಕಾಣಿಕೆ ಮಾಡ್ಕೊಂಡಿದೀವಿ ಅಂದ್ರೆ ಇದರಲ್ಲಿ ಕಾವು ಕೊಡುವಂತಹ ಶಕ್ತಿ ಹೆಚ್ಚಾಗಿರುತ್ತೆ, ಮತ್ತೆ ಉತ್ತಮವಾದಂತಹ ರುಚಿ, ಇಳುವರಿ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಈ ಎರಡೇನ ಹಾಗಾದ್ರೆ ಇಲ್ಲ, ಅದ್ರ ಜೊತೆಗೆ ಆಸಿಲ್ ಕೋಳಿ ಅಂತ ಕರಿತೀವಿ, ಫೈಟರ್ ಕೋಳಿಗಳು ಅಂತ ಕರಿತೀವಿ, ಅದನ್ನ ಸಾಕಾಣಿಕೆ ಮಾಡಬಹುದಾಗಿದೆ. ಅದ್ರೊಟ್ಟೊಟ್ಟಿಗೆ ಈ ಇತ್ತೀಚಿನ ದಿನಮಾನಗಳಲ್ಲಿ ನಾಟಿ ಕೋಳಿ ಅಂತ ಹೆಸರಿಟ್ಕೊಂಡು ಹಲವಾರು ಒಂದು ರೀತಿಯಾದಂತಹ ತಳಿಗಳು ನಮ್ಮ ಒಂದು ಮಾರುಕಟ್ಟೆಯಲ್ಲಿ ಬರ್ತಾ ಇದ್ದಾವೆ. ಗಿರಿರಾಜ ಇರ್ಬೋದು, ವನರಾಜ ಇರಬಹುದು, ಅಥವಾ BV 380 ಅನ್ನೋ ಕೋಳಿಗಳಿರ್ಬೋದು. ಇವು ನಾಟಿ ಕೋಳಿಗೆ ಹತ್ತಿರದಲ್ಲಿ ಇದಾವೆ ಅಂತ ಹೇಳ್ತಾರೆ. ನನಗೆ ಅದ್ರ ಬಗ್ಗೆ ಹೆಚ್ಚಾದಂತಹ ಒಂದು ಒಲವೇನಿಲ್ಲ. ಅದ್ರೊಟ್ಟೊಟ್ಟಿಗೆ ತಾವು ಗಮನಿಸ್ಬೋದಾದ್ರೆ ಈ ಒಂದು ತಾವು ಮೇಯಿಸೋದಾದ್ರೆ ನಾಟಿ ಕೋಳಿಗಳನ್ನ ಮೇಯಿಸುವಂತಹ ಸಂದರ್ಭದಲ್ಲಿ ಆಹಾರದ ವಿಚಾರ ತುಂಬಾ ಮುಖ್ಯ ಆಗತ್ತೆ. ಆಹಾರದ ವಿಧಾನ ಅಂತ ನಾವು ಏನ್ ಚರ್ಚೆ ಮಾಡ್ತೀವಿ, ಆಹಾರವನ್ನ ಗಮನಿಸೋದಾದ್ರೆ ಯಾವ್ಯಾವೆಲ್ಲ ಆಹಾರವನ್ನ ನೀಡ್ತಾ ಹೋಗ್ಬೋದು ನಾಟಿ ಕೋಳಿಗಳಿಗೆ ಅಂತ ನೋಡೋದಾದ್ರೆ, ನೀವು ನಿಮ್ಮಲ್ಲೇ ದೊರೆಯಬಹುದಾದಂತಹ ತಾವು ಬೆಳ್ಕೊಂಡಿರುವಂತಹ ರಾಗಿಯನ್ನ ನೀಡಬಹುದು, ಭತ್ತವನ್ನ ನೀಡಬಹುದು, ಅಥವಾ ರಾಗಿ ಭತ್ತದ ಜೊತೆ ಜೊತೆಗೆ ತಾವು ಬೆಳೆದಿರುವಂತಹ ಜೋಳವನ್ನ ನೀಡ್ತಾ ಹೋಗ್ಬೋದು. ಜೋಳ ಅಷ್ಟೇ ಕೊಡ್ಬೇಕಾ? ಇಲ್ಲ.
ವೇಸ್ಟೇಜ್ಗಳನ್ನು ಅಪಾರವಾದಂತಹ ಜನ ಇವತ್ತು ಏನು ನಾಟಿ ಕೋಳಿ ಸಾಕಾಣಿಕೆ ಮಾಡ್ತಾ ಇದ್ದಾರೆ, ಹತ್ತಿರದ ಮಾರುಕಟ್ಟೆಗಳಲ್ಲಿ ದೊರೆಯಬಹುದಾದಂತಹ ಒಂದು ರೀತಿಯಾದಂತಹ ಸೊಪ್ಪು, ತರಕಾರಿ ವೇಸ್ಟೇಜ್, ಅನುಪಯುಕ್ತ ಸರಕುಗಳು ಅಂತ ಏನಿರುತ್ತೆ, ಸೊಪ್ಪಾಗಿರ್ಬೋದು, ತರಕಾರಿ ವೇಸ್ಟ್ ಆಗಿರ್ಬೋದು, ಇದನ್ನೂ ಸಹ ತಗೊಂಬಂದು ಹಾಕಿದ್ರೆ ನಾಟಿ ಕೋಳಿ ತುಂಬ ಖುಷಿಯಾಗಿ ತಿನ್ನುತ್ತೆ. ನಾಟಿ ಕೋಳಿಗೆ ತುಂಬ ಪ್ರಿಯವಾದ ಆಹಾರ ಏನು ಅಂತ ನೋಡಿದಾಗ ಗ್ರೀನ್, ಹಸಿರು ಅಂತ ಏನು ಕರಿತೀವಿ, ಈ ಹಸಿರು ಹುಲ್ಲನ್ನು ತುಂಬ ಇಷ್ಟಪಟ್ಟು ತಿನ್ನುತ್ತೆ. ಆದ್ದರಿಂದ ಆದಷ್ಟು ನಾಟಿ ಕೋಳಿಗಳನ್ನು ಬೈಲಲ್ಲಿ ಮೇಯಿಸೋದಕ್ಕೆ ಪ್ರಯತ್ನ ಪಡಿ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಈ ರೀತಿಯಾದಂತಹ ನೀವು ಈ ಎಲ್ಲ ಒಂದು ದಿಶೆಯಲ್ಲಿ ಸಾಕಾಣಿಕೆ ಮಾಡಿದಂತಹ ಸಂದರ್ಭದಲ್ಲಿ ನಾಟಿ ಕೋಳಿಯಿಂದ ಹೆಚ್ಚಿನ ಒಂದು ಲಾಭವನ್ನು ಪಡಿಬಹುದಾಗಿದೆ. ನಾಟಿ ಕೋಳಿ ಮೊಟ್ಟೆಯನ್ನು ಮಾರಾಟ ಮಾಡಿ ಹಣವನ್ನು ಗಳಿಸಬಹುದಾಗಿದೆ. ಅದೇ ರೀತಿ ನಾಟಿ ಕೋಳಿಯನ್ನು ತೂಕದ ಲೆಕ್ಕದಲ್ಲಿ ಮಾಂಸಕ್ಕಾಗಿ ಮಾರಾಟ ಮಾಡಬಹುದಾಗಿದೆ. ಅದರ ಜೊತೆ ಜೊತೆಗೆ ನಾಟಿ ಕೋಳಿ ಮರಿಗಳಿಗೆ ಇವತ್ತು ಯಥೇಚ್ಛವಾದಂತಹ ಬೇಡಿಕೆ ಇದೆ. ನನ್ನಲ್ಲೇ ನೋಡೋದಾದರೆ ನನ್ನನ್ನು ತುಂಬ ಜನ ಹುಡ್ಕೊಂಡ್ ಬರ್ತಾ ಇರ್ತಾರೆ, ಕೇಳ್ತಾರೆ, ನಾಟಿ ಕೋಳಿ ಮಾರ್ತೀರಾ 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 ಅಂತ ಕೇಳ್ತಾನೆ ಇರ್ತಾರೆ. ಒಂದಷ್ಟು ಜನ ತಗೊಂಡು ಹೋಗ್ತಾ ಇರ್ತಾರೆ. ದಿನೇ ದಿನೇ ನಾಟಿ ಕೋಳಿಯ ಬೇಡಿಕೆ ಮತ್ತು ಬೆಲೆ ಹೆಚ್ಚಾಗ್ತಿದೆಯೇ ವಿನಃ ಯಾವತ್ತೂ ನಾನು ಕಡಿಮೆ ಆಗಿದ್ದನ್ನು ಕಾಣಲೇ ಇಲ್ಲ. ಇದನ್ನು ಮುಂದುವರೆದು ತಮಗೆ ಹೇಳೋದಾದರೆ, ಈ ಆಹಾರ ಪದ್ಧತಿಯಲ್ಲಿ ಮನುಷ್ಯ ಇವತ್ತು ಸ್ವಾರ್ಥಿ ಆಗ್ತಾ ಇದ್ದಾನೆ, ದಿನೇ ದಿನೇ ಸ್ವಾರ್ಥಿ ಆಗ್ತಾ ಇದ್ದಾನೆ. ನಾಟಿ ಕೋಳಿಯಲ್ಲೂ ಸಹ ಇವತ್ತು ಕಲಬೆರಕೆ ತಳಿಗಳು ಬರ್ತಾ ಇದ್ದಾವೆ. ಅದಷ್ಟೇ ಅಲ್ಲ, ಶುದ್ಧ ನಾಟಿ ಕೋಳಿಗಳನ್ನು ಜನ ಏನು ಮಾಡ್ತಾ ಇದ್ದಾರೆ, ಒಂದು ರೀತಿಯಾದಂಥ ಕಲಬೆರಕೆ ಆಹಾರವನ್ನು ನೀಡಿ, ಅಂದರೆ ಅವಕ್ಕೆ ಒಂದಷ್ಟು ಸ್ಟೆರಾಯ್ಡ್ಗಳನ್ನು ನೀಡ್ತಾ ಇದ್ದಾರೆ ತೂಕ ಹೆಚ್ಚಾಗಲಿ ಅಂತ. ಅದ್ರ ಜೊತೆ ಜೊತೆಗೆ ಗಮನಿಸೋದಾದರೆ ಫೀಡಲ್ಲಿ ಬಾಯ್ಲರ್ ಫೀಡ್ ಅಂತ ಏನು ಬರುತ್ತೆ, ಅದೇ ರೀತಿ ಸ್ಟಾರ್ಟರ್ ಇರ್ಬೋದು, ಫಿನಿಷರ್ ಇರ್ಬೋದು, ಈ ರೀತಿಯಾದಂತಹ ಫೀಡನ್ನು ತಂದು ನೇರವಾಗಿ ಕೋಳಿಗಳಿಗೆ ಕೊಡ್ತಾ ಇದ್ದಾರೆ. ಸ್ನೇಹಿತರೆ, ಒಂದು ಸಲ ಯೋಚನೆ ಮಾಡಿ, ನಾಟಿ ಅನ್ನುವಂತಹ ಪದ, ದೇಸಿ ಅನ್ನೋ ಪದಕ್ಕೆ ತನ್ನದೇ ಆದಂಥ ಒಂದು ಅರ್ಥ ಇದೆ. ಆದಷ್ಟು ರೈತರು ನ್ಯಾಚುರಲ್ ಆಗಿ ಈ ಒಂದು ನೈಸರ್ಗಿಕವಾಗಿ ಕೋಳಿಗಳನ್ನು ಮೇಯಿಸೋದಕ್ಕೆ ಪ್ರಯತ್ನ ಪಡಿ. ಆಗ ಮಾತ್ರನೇ ಅದರ ರುಚಿ, ಅದರ ಒಂದು ಗಮ್ಮತ್ತು ಹೆಚ್ಚಾಗಲಿಕ್ಕೆ ಸಾಧ್ಯ. ಅದಲ್ಲ, ಅದರ್ವೈಸ್ ನೀವು ಹೋಗ್ಬಿಟ್ಟು ನಾನು ಫೀಡ್ ತಂದು ಹಾಕ್ತೀನಿ, 3 ತಿಂಗಳಿಗೆ 4 ತಿಂಗಳಿಗೆ ಒಂದು ಶೆಡ್ಡಲ್ಲಿ ಕೂಡ ಹಾಕಿ ಮೇಯಿಸ್ತೀನಿ, ಅದರಿಂದ ಹೆಚ್ಚು ಹಣ ಗಳಿಸ್ತೀನಿ ಅನ್ನೋದಾದರೆ ಹಣವೇನೋ ಗಳಿಸ್ಬೋದು, ಆದರೆ ಆತ್ಮತೃಪ್ತಿ ಅಂತ ಕರೀತಾರೆ, ಅಥವಾ ನಮ್ಮ ಆತ್ಮಾವಲೋಕನ ನಾವು ಮಾಡ್ಕೊಳ್ಳೋದು ತುಂಬ ಮುಖ್ಯ ಆಗುತ್ತೆ. ಆದ್ದರಿಂದ ಆದಷ್ಟು ಬಯಲು ಮೇವಿಗೆ ಆಶ್ರಯಿಸಿ ಬಯಲಲ್ಲಿ ನಾಟಿ ಕೋಳಿಯನ್ನು ಮೇಯಿಸೋದಕ್ಕೆ ಪ್ರಯತ್ನ ಪಡಿ. ಈ ದಿಶೆಯಲ್ಲಿ ತಾವು ಕಾರ್ಯ ಕೈಗೊಂಡಾಗ ಖಂಡಿತವಾಗ್ಲೂ ನೀವು ಒಂದು ರೀತಿಯಾಗಿ ಅಪಾರವಾದಂತಹ ಒಂದು ಲಾಭವನ್ನು ಪಡೆಯೋದಕ್ಕೂ ಸಾಧ್ಯ ಆಗುತ್ತೆ. ಅದರ ಜೊತೆ ಜೊತೆಗೆ ಜನರ ಒಂದು ಪ್ರೀತಿಯನ್ನು ಗಳಿಸೋದಕ್ಕೆ, ಅವರ ಒಂದು ನಂಬಿಕೆಯನ್ನು ಗಳಿಸೋದಕ್ಕೆ ಸಾಧ್ಯ ಆಗುತ್ತೆ ವಿನಃ ನೀವೇನೋ ಫಾರ್ಮಲ್ಲಿಟ್ಟು ಈ ರೀತಿಯಾಗಿ ಬ್ರಾಯ್ಲರ್ ಫೀಡ್ಗಳನ್ನು ಹಾಕಿ ಸಾಕ್ಬೋದು, ಆದರೆ ಜನ ತಮ್ಮ ಮೇಲೆ ಅತಿ ಶೀಘ್ರವಾಗಿ ಒಮ್ಮೆ ಬಂದಂತಹ ಒಂದು ಕಸ್ಟಮರ್ ಮತ್ತೆ ಬರೋದಿಲ್ಲ. ನಿಮ್ಮ ಮೇಲೆ ನಂಬಿಕೆಯನ್ನು ಕಳ್ಕೊಳ್ತಾ ಹೋಗ್ತಾರೆ. ಆದ್ದರಿಂದ ದಯವಿಟ್ಟು ತಾವೇನು ಶುರು ಮಾಡ್ತೀರಾ, ಶುದ್ಧ ನಾಟಿ ತಳಿಯನ್ನು ತನ್ನಿ. ಈ ರೀತಿಯಾಗಿ ಒಂದು ಕಾಲು ಎಕರೆ, ಅರ್ಧ ಎಕರೆ ಅಥವಾ 1 ಎಕರೆಗೆ ನೀವು ಒಂದು ರೀತಿಯಾದಂಥ ಬೇಲಿಯನ್ನು ನಿರ್ಮಾಣ ಮಾಡ್ಕೊಳ್ಳಿ. ನಿರ್ಮಾಣ ಮಾಡಿಕೊಂಡಾದಂತಹ ಸಂದರ್ಭದಲ್ಲಿ ಆದಷ್ಟು ನಾಟಿ ಕೋಳಿಗಳನ್ನು ಬೈಲಲ್ಲಿ ಬಿಡೋದಕ್ಕೆ ಶುರು ಮಾಡಿ. ಈ ರೀತಿ ಮೇಯಿಸೋದ್ರಿಂದ ಅಪಾರವಾದಂತಹ ಅನುಕೂಲಗಳಿದಾವೆ ಅಂತ ಹೇಳ್ತಾ ಹೋಗ್ಬೋದು. ಸ್ನೇಹಿತರೆ, ಇಲ್ಲಿ ತನಕ ನಾವು ಕೋಳಿಯನ್ನು ಯಾವ ರೀತಿ ರಕ್ಷಣೆ ಮಾಡಬೇಕು ಅನ್ನುವಂತಹ ಒಂದು ಬೇಲಿ ಬಗ್ಗೆ ಮಾತಾಡಿದ್ವಿ. ಅದೇ ರೀತಿ ಆಹಾರ ವಿಧಾನಗಳ ಬಗ್ಗೆ ಮಾತಾಡಿದ್ವಿ. ಇನ್ನು ಮುಂದುವರೆದು ಹೋಗೋದಾದ್ರೆ ಕೋಳಿಯನ್ನ ಮರಿ ಮಾಡಿಸುವಂತಹ ಸಂದರ್ಭದಲ್ಲಿ ಎದುರಾಗಬಹುದಾದಂಥ ಒಂದಷ್ಟು ಸವಾಲುಗಳ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಇದಕ್ಕೂ ಮುಂಚಿನ ವಿಡಿಯೋದಲ್ಲೇ ತಾವು ಗಮನಿಸಿದ್ದೀರಾ, ನಾನು ಒಂದಷ್ಟು ಕೋಳಿಗಳನ್ನ ಕಾವು ಕೂರಿಸಿ ಮರಿ ಮಾಡಿಸಿದ್ದೆ. ಅದನ್ನ ಈಗ ನೋಡ್ತಾ ಹೋಗೋಣ. ಅವುಗಳ ಬಗ್ಗೆ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ತಾ ಹೋಗೋಣ, ಬನ್ನಿ. ನೋಡಿ ಸ್ನೇಹಿತರೆ, ಈ ರೀತಿಯಾದಂತಹ ಕಟ್ಟಿಗೆಗಳನ್ನ ನೋಡಿ, ನಾನು ಹೆಚ್ಚಾಗಿ ಏನು ಹಣವನ್ನ ವ್ಯಯ ಮಾಡಿಲ್ಲ. ಈ ರೀತಿ ಕಟ್ಟಿಗೆಗಳನ್ನ ಕಟ್ಟಿರೋದ್ರಿಂದ ಇದ್ರ ಮೇಲೇನೆ ಕೋಳಿ ಆಶ್ರಯ ಪಡೆಯುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕೂತಿದೆ. ಅದರ ಒಟ್ಟೊಟ್ಟಿಗೆ ನೋಡಿ ಮರಿ, ಇದು ಏನು ನಾವೇನಂತ ಕರಿತೀವಿ, ಮೊಟ್ಟೆ ಇಡ್ಲಿಕ್ಕೆ ನಾವು ಈ ರೀತಿಯಾಗಿ ಕ್ರೇಟ್ಗಳನ್ನ ಇಟ್ಕೊಂಡಿದೀವಿ. ಅದ್ರೊಳಗಡೆನೆ ಬಂದು ಕೋಳಿಗಳನ್ನ ಮೊಟ್ಟೆಯನ್ನ ಇಡ್ತವೆ. ಆ ಇಟ್ಟಂತಹ ಮೊಟ್ಟೆಗಳನ್ನ ನೋಡಿ, ಇಲ್ಲೊಂದು ಕೋಳಿ ಮೊಟ್ಟೆ ಇಟ್ಟಿದೆ, ತಾವು ಗಮನಿಸಬಹುದಾಗಿದೆ. ಗಮನಿಸಿ, ಈ ರೀತಿಯಾದಂತಹ ಮೊಟ್ಟೆಗಳನ್ನ ಶೇಖರಣೆ ಮಾಡಿ ನಾವು ಕಾವಿಗೆ ಕೂರಿಸ್ಬೇಕಾಗತ್ತೆ. ಕಾವಿಗೆ ಯಾವ್ಯಾವ ವಿಧಾನದಲ್ಲಿ ಕಾವಿಗೆ ಎಲ್ಲ ಕೂರಿಸ್ಬೋದು ಅಂತ ಹೇಳೋದಾದ್ರೆ ಅದು ಸಹ ಹೊಸದಾಗಿ ಸಾಕಾಣಿಕೆ ಮಾಡ್ತಾ ಇರೋರ್ಗೆ ತಿಳಿಯಬೇಕಾದಂತಹ ಪ್ರಮುಖ ಅಂಶ. ಸಾಮಾನ್ಯವಾಗಿ ಮನೆಯಲ್ಲಿರುವಂತಹ ಬೂದಿಯನ್ನ ಬಳಸಿ ಒಂದಷ್ಟು ಜನ ಬೂದಿ ಮತ್ತೆ ಮರಳನ್ನ ಮಿಶ್ರಿತಗೊಳಿಸಿ ಕಾವಿಗೆ ಕೂರಿಸ್ತಾರೆ, ಹೀಟ್ ಇರ್ಲಿ ಅಂತ ಹೇಳ್ಬಿಟ್ಟು. ಅದ್ರ ಜೊತೆ ಜೊತೆಗೆ ಒಂದಷ್ಟು ಜನ ಮರಳನ್ನ ಕ್ಲೀನಾಗಿ ತಗೊಂಬಂದಿಟ್ಟು ಅದರಲ್ಲಿ ಮರಿ ಕೂರಿಸ್ತಾರೆ ಮೊಟ್ಟೆಯನ್ನಿಟ್ಟು. ಇನ್ನೊಂದಷ್ಟು ಜನ ಯಾವ ರೀತಿ ಮಾಡ್ತಾರೆ ಅಂತ ನೋಡೋದಾದ್ರೆ ರಾಗಿಯನ್ನ ಇಟ್ಟು ಅದ್ರ ಮೇಲೆ ಮೊಟ್ಟೆಯನ್ನಿಟ್ಟು ಕಾವು ಕೂರಿಸ್ತಾರೆ. ಇನ್ನೊಂದಷ್ಟು ಜನ ಏನ್ ಮಾಡ್ತಾರೆ ಅಂದ್ರೆ ರಾಗಿ ಹುಲ್ಲು ಅಥವಾ ಭತ್ತದ ಹುಲ್ಲು, ನೆಲ್ಲುಲ್ಲು ಅಂತ ಏನ್ ಕರಿತೀವಿ, ಬಹುತೇಕ ಜನ ನೆಲ್ಲುಲ್ಲಲ್ಲಿ ಕೂರಿಸ್ತಾರೆ. ಕಾರಣ ಇಷ್ಟೇ, ನೆಲ್ಲುಲ್ಲಲ್ಲಿ ಕೂರಿಸೋದ್ರಿಂದ ಕೋಳಿಗಳು ಹೀಟ್ ಶಾಖ ಹೆಚ್ಚಾಗಿರೋದ್ರಿಂದ ಸಂಪೂರ್ಣವಾಗಿ ಮರಿ ಮಾಡ್ತವೆ ಅನ್ನೋದು ರೈತರ ನಂಬಿಕೆ. ಅದು ಸಹ ಒಂದು ಉತ್ತಮ ವಿಧಾನ ಆಗಿದೆ. ನನ್ನಲ್ಲಿ ಈ ಒಂದು ನನ್ನ ಭಾಗದಲ್ಲಿ ಏನಿದೆ, ನಮಗೆ ನೆಲ್ಲುಲ್ಲು ಹೆಚ್ಚಾಗಿ ದೊರೆಯೋದಿಲ್ಲ. ಆದ್ರಿಂದ ನಾನು ಯಾವ ರೀತಿ ಕೋಳಿಯನ್ನ ಕಾವಿ ಕೂರಿಸ್ತೀನಿ ಅನ್ನೋದಾದ್ರೆ ನೋಡಿ, ಈ ರೀತಿ ನನ್ನ ಒಂದು ಸುತ್ತಮುತ್ತಲು ದೊರೆಯಬಹುದಾದಂತಹ ಒಂದು ಸೊಪ್ಪೇನಿರುತ್ತೆ, ಸೀತಾಫಲ ಸೊಪ್ಪಿರ್ಬೋದು ಅಥವಾ ಮತ್ತೆ ಮತ್ತೊಂದು ಸೊಪ್ಪೇನಿರ್ಬೋದು, ಆ ಸೊಪ್ಪಲ್ಲೇ ನಾನು ಕಾವಿ ಕೂರಿಸ್ತಾ ಹೋಗ್ತೀನಿ. ತಾವಿಲ್ಲಿ ಗಮನಿಸ್ಬೋದು, ಒಂದಷ್ಟು ಮೊಟ್ಟೆಗಳನ್ನ ಇಟ್ಟು ಕಾವಿ ಕೂರಿಸಿದ್ದೀನಿ. ನಾನು ಆಗ್ಲೇ ಮಾತಾಡಿದೆ ಅಲ್ವಾ, ಬೆತ್ತಲೆ ಕತ್ತು ಕೋಳಿ ಅಂತ. ನೋಡಿ ಗಮನಿಸ್ಬೋದು ತಾವು. ನೋಡಿ, ಇದೇ ಬೆತ್ತಲೆ ಕತ್ ಕೋಳಿ. ಇದ್ರ ಬಗ್ಗೆ ಹೇಳೋದಾದ್ರೆ ತುಂಬಾ ಅಗ್ರೆಸಿವ್ ಕೋಳಿ, ಹೆಚ್ಚಾಗಿ ಈಲ್ಡ್ ತೆಗೆಯುತ್ತೆ. ನೀವು ಮರಿಯನ್ನ ಕೂರಿಸಿದಂತಹ ಸಂದರ್ಭದಲ್ಲಿ ಹೆಚ್ಚಾಗಿ ಕಾವು ಕೊಡುವಂತಹ ಶಕ್ತಿ ಇದೆ ಈ ಕೋಳಿಗೆ. ಅದರೊಟ್ಟಿಗೆ ತಾವು ಗಮನಿಸೋದಾದ್ರೆ ಹೆಚ್ಚಾಗಿ ಹೋರಾಟ ಮಾಡುವಂತಹ ಶಕ್ತಿ ಇದೆ ಇದು. ಹಾವಿನ ಜೊತೆ ಇರ್ಬೋದು, ಹದ್ದಿನ ಜೊತೆ ಇರ್ಬೋದು, ಅಥವಾ ನಾಯಿಗಳ ಜೊತೆ ಇರ್ಬೋದು, ಕೀರಾ ಅಥವಾ ಮುಂಗ್ಸಿ ಅಂತ ಏನ್ ಕರಿತೀವಿ ಆ ಒಂದು ಜೀವಿಗಳ ಜೊತೆ ಇರ್ಬೋದು, ಹೋರಾಟ ಮಾಡಿ ತನ್ನ ಅಷ್ಟು ಮರಿಗಳನ್ನ ರಕ್ಷಣೆ ಮಾಡ್ಕೊಳ್ಳೋ ಪ್ರಯತ್ನವನ್ನ ಇದು ಹೆಚ್ಚಾಗಿ ಮಾಡುತ್ತೆ. ಮತ್ತೆ ಮಾಂಸದ ಇಳುವರಿ ಹೆಚ್ಚಾಗಿ ಬರುತ್ತೆ ಈ ಕೋಳಿಯಲ್ಲಿ. ಆದ್ರಿಂದ ಈ ರೀತಿಯಾದಂತಹ ಕೋಳಿಗಳು ತಮಗ್ ದೊರೆತಂತಹ ಸಂದರ್ಭದಲ್ಲಿ ಇದನ್ನ ಬೆಳೆಸ್ಕೊಳ್ಳುವಂತಹ ಪ್ರಯತ್ನ ಮಾಡಿ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಮತ್ತೆ ಈ ಮರಿ ಮಾಡುವಂತಹ ಸಂದರ್ಭದಲ್ಲಿ ಎದುರಾಗಬಹುದಾದಂತಹ ಮತ್ತೊಂದು ಸಮಸ್ಯೆ ಏನು ಅಂತ ನೋಡೋದಾದ್ರೆ, ಹೆಚ್ಚಾಗಿ ರೈತರು ಈ ಒಂದು ಕಾವಿ ಕೂರಿಸ್ಲಿಕ್ಕೆ ಅಥವಾ ನಾಟಿ ಕೋಳಿ ಸಾಕಾಣಿಕೆ ಮಾಡ್ಲಿಕ್ಕೆ ಭಯ ಪಡ್ತಾರೆ. ಕಾರಣ ಏನಿರಬಹುದು ಅಂತ ನಾವು ನೋಡೋದಾದ್ರೆ ಕೋಳಿ ಏನಿನ ಸಮಸ್ಯೆ. ಕೋಳಿ ಏನಿನ ಸಮಸ್ಯೆ ಅಂದ್ರೆ ಅದು ಒಂದ್ ರೀತಿಯಾದಂಥ ಭಯ ಪಡಿಸುವಂತ ವಿಚಾರ ಅಂತಲೇ ಹೇಳ್ಬೋದು. ಆದ್ದರಿಂದ ತಾವು ಆದಷ್ಟು ಕೋಳಿ ಏನಿನಿಂದ ಏನಂತ ಕರಿತೀವಿ, ಮುಕ್ತರಾಗಬೇಕು ಅನ್ನೋದಾದ್ರೆ ತಮ್ಮ ಒಂದು ಕೋಳಿ ಶೆಡ್ಡನ್ನ ಅಥವಾ ಕೋಳಿ ಗೂಡನ್ನ ಕ್ಲೀನಾಗಿ ಇಟ್ಕೋಬೇಕಾಗತ್ತೆ. ಡೈಲಿ ಕಸ ತಳ್ಳಬೇಕಾಗತ್ತೆ, ಅಥವಾ ತಾವು ಅದನ್ನ ಆದಷ್ಟು ಶುದ್ಧವಾಗಿ ಇಟ್ಕೊಳ್ಳೋದು ತುಂಬಾ ಮುಖ್ಯ ಆಗುತ್ತೆ. ಯಾಕಂತ ನೋಡೋದಾದ್ರೆ ಕೋಳಿ ಒಂದು ಹಿಕ್ಕೆ ಅಂತ ಏನ್ ಕರಿತೀವಿ, ಆ ಹಿಕ್ಕೆಯಿಂದ ಒಂದು ರೀತಿಯಾದಂತಹ ಆ ಗಲೀಜಿಂದ ಹೆಚ್ಚಾಗಿ ಕೋಳಿ ಏನು ಉತ್ಪತ್ತಿ ಆಗುವಂತ ಸಾಧ್ಯತೆ ಇರುತ್ತೆ. ಮತ್ತೆ ಈಗ ಏನು ಕಾವು ಕೂರಿಸಿದೀವಿ, ಈ ಕಾವು ಕೂರಿಸಿದಂತಹ ಸಂದರ್ಭದಲ್ಲಿ ಕೋಳಿ ಯಥೇಚ್ಛವಾದಂತಹ ಶಾಖವನ್ನ ಕೊಡ್ತಾ ಹೋಗುತ್ತೆ ಮರಿಗೆ. ಇನ್ನೇನು ಕಾವಿಂದ ಇಳಿಯುತ್ತೆ ಅನ್ನುವಂತಹ ಸಂದರ್ಭದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಶಾಖವನ್ನು ಕೊಡುತ್ತೆ. ಆ ಶಾಖಕ್ಕೆ ಕೋಳಿ ಏನು ಉತ್ಪತ್ತಿ ಆಗುತ್ತೆ. ಅವು ಯಾವ್ಯಾವ ರೀತಿ ತೊಂದರೆ ಮಾಡ್ತವೆ ಅಂತ ನೋಡೋದಾದ್ರೆ, ಮೊದಲನೇದು ಕೋಳಿ ಬೆಳವಣಿಗೆ, ಮರಿಗಳ ಬೆಳವಣಿಗೆ ಕುಂಠಿತ ಆಗುತ್ತೆ ಕೋಳಿ ಏನಿನಿಂದ. ಅದಷ್ಟೇ ಅಲ್ಲ, ಆ ಒಂದು ಕೋಳಿ ಒಂದು ಶೆಡ್ಡನ್ನು ಯಾರು ನಿರ್ವಹಣೆ ಮಾಡ್ತಾ ಇರ್ತಾರೆ ವ್ಯಕ್ತಿ, ಆತನಿಗೂ ಸಹ ತುಂಬಾ ಹಿಂಸೆ ಮಾಡುತ್ತೆ. ಅದು ಒಂದ್ ರೀತಿ ಇರಿಟೇಷನ್ ಕ್ರಿಯೇಟ್ ಮಾಡುತ್ತೆ. ಆದ್ರಿಂದ ದಯವಿಟ್ಟು ತಾವು ಕೋಳಿ ಏನಿನಿಂದ ತಪ್ಪಿಸ್ಕೊಳ್ಳೋದಕ್ಕೆ ಒಂದಷ್ಟು ಮಾರ್ಗಗಳಿದಾವೆ. ಅವು ಏನು ಅಂತ ನೋಡೋದಾದ್ರೆ, ನೋಡಿ ಸ್ನೇಹಿತರೆ, ಈ ಕೋಳಿ ಹೇನಿಂದ ತಾವು ತಪ್ಪಿಸ್ಕೊಳ್ಬೇಕಾದಂತಹ ಸಂದರ್ಭದಲ್ಲಿ ಈ ಒಂದು ನೀವು ಮೆಡಿಕಲ್ ಶಾಪ್ಗಳಿಗೆ ಹೋದ್ರೆ ತಮಗೆ ಈ ಬ್ಯೂಟೆಕ್ಸ್ ಅನ್ನುವಂಥ ಒಂದು ಲಿಕ್ವಿಡ್ ಸಿಗುತ್ತೆ. ಇದು ಲಿಕ್ವಿಡ್ ಫಾರ್ಮ್ ಅಲ್ಲಿ ಇರುತ್ತೆ. ಈ ಬ್ಯೂಟೆಕ್ಸ್ ಅನ್ನುವಂಥ ಇದರ ಬೆಲೆ ನೋಡೋದಾದ್ರೆ ನೋಡಿ, ತಾವು ನೋಡ್ಬೋದು 115 ರೂಪಾಯಿ ಇದೆ. ತಮಗೆ ಯಾವುದೇ ರೀತಿಯಾದಂಥ ಒಂದು ಮೆಡಿಕಲ್ ಶಾಪ್ಗಳಲ್ಲಿ ಇದು ದೊರೀತಾ ಹೋಗುತ್ತೆ. ಇದನ್ನು ಏನೇನಕ್ಕೆ ಬಳಸ್ಬೋದು ಅಂತ ನೋಡೋದಾದ್ರೆ ನೋಡಿ, ಹಸು ಇರಬಹುದು, ನಾಯಿ ಇರಬಹುದು, ಅಥವಾ ಕುರಿ ಇರಬಹುದು, ಕೋಳಿಗಳಿರ್ಬೋದು. ಈ ಹಸು ಮೇಕೆ ಕುರಿಗಳಲ್ಲಿ ಏನಂತ ಕರಿತೀವಿ, ಉಣ್ಣೆ ಚಿಗಟೆಗಳ ಪ್ರಮಾಣ ಹೆಚ್ಚಾಗಿರುತ್ತೆ. ಅದಕ್ಕೂ ಸಹ ಈ ಒಂದು ಬ್ಯೂಟೆಕ್ಸ್ ಲಿಕ್ವಿಡ್ ಅನ್ನು ಬಳಸ್ಬೋದು. ಅದರ ಜೊತೆ ಜೊತೆಗೆ ಕೋಳಿಗಳಲ್ಲಿ ಹೇನಿನ ಪ್ರಮಾಣ ಹೆಚ್ಚಾಗಿದ್ದಂತಹ ಸಂದರ್ಭದಲ್ಲೂ ಸಹ ಈ ಒಂದು ಬ್ಯೂಟೆಕ್ಸ್ನ ಬಳಸ್ಬೋದು. ಇದನ್ನ ಬಳಕೆ ಮಾಡುವಂತಹ ವಿಧಾನ ಹೇಗೆ ಅಂತ ನೋಡೋದಾದ್ರೆ ನೋಡಿ, ಇಲ್ಲಿ ಅವ್ರು ಏನ್ ಕಪ್ ಕೊಟ್ಟಿದ್ದಾರೆ, ಇದರಲ್ಲಿ ಒಂದು 2 ml ಈ ಬ್ಯೂಟೆಕ್ಸ್ ಲಿಕ್ವಿಡ್ನ ಹಾಕೊಂಡು ತಾವಿಲ್ಲೇನ್ ಗಮನಿಸ್ತಾ ಇದ್ದೀರಾ, ಈ ಒಂದು ಸ್ಪ್ರೇಯರಲ್ಲಿ ಹಾಕ್ಕೊಂಡು ಒಂದು 2 ml ಬ್ಯೂಟೆಕ್ಸ್ ಲಿಕ್ವಿಡ್ನ ಬಳಸಿ ಇದರ ತುಂಬ ನೀರನ್ನು ಹಾಕ್ಕೊಂಡು ಈ ರೀತಿ ಸ್ಪ್ರೇ ಮಾಡೋದ್ರಿಂದ ನೋಡಿ, ಈ ಸ್ಪ್ರೇಯರ್ ಇದೆ ಅಲ್ವಾ, ಈ ರೀತಿ ನೀವು ಆಗಾಗ ಆಗಾಗ ನಿಮ್ಮ ಎಲ್ಲ ಒಂದು ಕೋಳಿ ಮರಿಗಳಿಗಿರಬಹುದು, ಗಮನಿಸ್ತಾ ಇದ್ದೀರಲ್ಲ, ಮತ್ತೆ ಕೋಳಿಗಳು ನೈಟಲ್ಲಿ ಕೂತಂತಹ ಸಂದರ್ಭದಲ್ಲಿ ಆಗಿರ್ಬೋದು, ಅಥವಾ ಇಲ್ಲೇನು ಗಮನಿಸ್ತಾ ಇದ್ದೀರಾ ನೋಡಿ, ಈ ರೀತಿಯಾಗಿ ಎಲ್ಲ ಒಂದು ನಿಮ್ಮ ಒಂದು ಶೆಡ್ಗೆ ಬಳಸೋದ್ರಿಂದ ಇದನ್ನ ಕೋಳಿ ಹೇನಿನಿಂದ ನೀವು ಬಚಾವ್ ಆಗ್ಬಹುದು ಅಂತಲೇ ಹೇಳ್ಬೋದು. ಈ ರೀತಿ ಮಾಡೋದ್ರಿಂದ ಯಾವುದೇ ಕೋಳಿಯ ಹೇನಿನ ಅಪಾಯದಿಂದ ನಾವು ಪಾರಾಗಬಹುದಾದಂಥ ಸಾಧ್ಯತೆಗಳಿರುತ್ತೆ. ಇದರ ಒಟ್ಟೊಟ್ಟಿಗೆ ನೋಡೋದಾದ್ರೆ ನೋಡಿ, ತಾವಿಲ್ಲಿ ಏನ್ ಗಮನಿಸ್ತಾ ಇದ್ದೀರಾ, ಇವೇನ್ ಕಾಯಿಲೆ ಬಂದಿರೋದ್ರಿಂದ ಈ ತರ ಇದೆ ಅಂದ್ರೆ ಖಂಡಿತ ಅಲ್ಲ. ಈ ಕೋಳಿಗಳು ನಮ್ಮ ಶೆಡ್ಗೆ ಹೊಸದಾಗಿ ಬಂದಿದ್ದಾವೆ. ಒಂದು ಹೆಣ್ಣು ಒಂದು ಗಂಡು ಹುಂಜವನ್ನ ತಾವಿಲ್ಲಿ ಗಮನಿಸ್ಬೋದು. ಇವೇನಾಗಿದೆ, ನಿನ್ನೆ ಬಂದಂತಹ ಸಂದರ್ಭದಲ್ಲಿ ನಮ್ಮಲ್ಲಿ ಇಲ್ಲಿ ಇದ್ದಂತಹ ಒಂದು ಹುಂಜಗಳೇನಿದೆ ಅವು ಹೆಚ್ಚಾಗಿ ಇದನ್ನ ಕಚ್ಚಿದಾವೆ. ಅದಕ್ಕೆ ಭಯಪಟ್ಟು ಇಲ್ಲೇ ಕೂತಿರೋದನ್ನ ನಾವು ಗಮನಿಸ್ಬೋದು. ಯಾವುದೇ ಕಾಯಿಲೆ ಇಲ್ಲ ಈ ಕೋಳಿಗಳಿಗೆ. ಆದ್ರಿಂದ ತಾವೇನಾದ್ರೂ ಈ ರೀತಿ ಗುಂಪಿಗೆ ಹೊಸದಾಗಿ ತಂದಂತಹ ಸಂದರ್ಭದಲ್ಲಿ ಒಂದೆರಡು ದಿನ ಅವುಗಳನ್ನ ಹೊರಗಡೆ ಹೋಗ್ದಂಗೆ ರಕ್ಷಣೆ ಮಾಡೋದು ಸಹ ತುಂಬಾ ಮುಖ್ಯ ಆಗುತ್ತೆ. ಮತ್ತೆ ಹೊರಗಡೆಯಿಂದ ನೀವು ಸಂತೆ ಮಾರುಕಟ್ಟೆಗಳಿಂದ ಅಥವಾ ಇತರೆ ರೈತರಿಂದ ತಂದಂತಹ ಸಂದರ್ಭದಲ್ಲಿ ಒಂದೆರಡು ದಿನ ಕ್ವಾರಂಟೈನ್ ಮಾಡಿ, ಅಂದ್ರೆ ಸಪರೇಟ್ ಆದಂತಹ ಜಾಗದಲ್ಲಿ ಇಡಿ. ಯಾಕಂದ್ರೆ ಅವುಗಳಿಗೆ ಯಾವ ತೊಂದರೆ ಇರುತ್ತೋ ನಮಗೆ ಗೊತ್ತಿರೋದಿಲ್ಲ. ಇಡೀ ಶೆಡ್ಡೆ ಹಾಳಾಗಿ ಹೋಗ್ಬಾರ್ದು. ಕಾಯಿಲೆ ಒಂದರಿಂದ ಅಂಟ್ಕೊಳ್ತು ಅನ್ನೋಂಥ ಸಂದರ್ಭದಲ್ಲಿ ಎಲ್ಲ ಕೋಳಿಗಳಿಗೂ ಹರಡುವಂಥ ಸಾಧ್ಯತೆಗಳಿರುತ್ತೆ. ಆದ ಕಾರಣ ದಯವಿಟ್ಟು ನೀವು ಹೊಸದಾಗಿ ಕೋಳಿಗಳನ್ನು ತಂದಂಥ ಸಂದರ್ಭದಲ್ಲಿ ಅದನ್ನೇ ಸಪ್ರೇಟಾಗಿ ಕ್ವಾರಂಟೈನ್ ಮಾಡಿ ಒಂದು 4-5 ದಿನ ಇಟ್ಟು ನೋಡಿ, ಆರೋಗ್ಯಕರವಾಗಿದೆ ಅಂದರೆ ತಮ್ಮ ಕೋಳಿಗಳ ಜೊತೆ ಬೆರೆಸೋದು ಸೂಕ್ತ ಅನ್ನೋದು ನನ್ನ ಅಭಿಪ್ರಾಯ. ಇದನ್ನು ಹೊರತುಪಡಿಸಿ ನಾವು ವಿಚಾರ ಮಾಡೋದಾದ್ರೆ, ಮಾರುಕಟ್ಟೆ ವಿಚಾರ ನೋಡೋದಾದ್ರೆ ತಮಗೆಲ್ಲ ಗೊತ್ತೇ ಇದೆ, ಇವತ್ತು ಹೆಚ್ಚಿನದಾಗಿ ಕೋಳಿಗಳಿಗೆ, ನಾಟಿ ಕೋಳಿಗಳಿಗೆ ಈ ಬೇಡಿಕೆ ಇದೆ. ತಾವು ಸಾಕಾಣಿಕೆ ಮಾಡಿದ್ರೆ ಯಾವುದೇ ಕಾರಣಕ್ಕೂ ನಷ್ಟ ಸಂಭವಿಸುವಂಥ ಸಾಧ್ಯತೆಗಳು ಮಾತ್ರ ಇಲ್ಲ ಅಂತಲೇ ಹೇಳ್ಬೋದು. ಮತ್ತೆ ಕೋಳಿಗಳ ಆಹಾರ ವಿಚಾರದಲ್ಲಿ ಮತ್ತೊಂದು ಹೇಳೋದಾದ್ರೆ, ನಿಮ್ಮ ಸುತ್ತಮುತ್ತಲಿನಲ್ಲಿ ಗೊಬ್ಬರದ ಗುಂಡಿ. ಸ್ನೇಹಿತರೆ, ನಾಟಿ ಕೋಳಿಗಳಾಗ್ಲಿ ಅವುಗಳ ಮರಿಗಳಾಗ್ಲಿ ತುಂಬಾ ಖುಷಿಯಾಗಿರುವಂತಹ ಪ್ರದೇಶ ಏನು ಅಂತ ನೋಡಿದಾಗ ಗೊಬ್ಬರದ ಗುಂಡಿಗಳು. ತಾವಿಲ್ಲೇನು ಗಮನಿಸ್ತಾ ಇದ್ದೀರಾ, ಈ ರೀತಿಯಾದಂತಹ ಗೊಬ್ಬರದ ಗುಂಡಿಗಳಲ್ಲಿ ನಿಮ್ಮ ಒಂದು ಫಾರ್ಮ್ನ ಒಳಗಡೆ ಹಸು ಅಥವಾ ಮೇಕೆ ಕುರಿಗಳಿದ್ದ ಸಂದರ್ಭದಲ್ಲಿ ಈ ಗೊಬ್ಬರದ ಗುಂಡಿಗಳನ್ನ ನಿಮ್ಮ ಫಾರ್ಮ್ನ ಒಳಗಡೆನೆ ಹಾಕೊಂಡು ಸಾಕಾಣಿಕೆ ಮಾಡೋದ್ರಿಂದ ತಾವೇನ್ ಮಾಡಬಹುದಂದ್ರೆ ಆ ಹೆಚ್ಚು ಕೋಳಿಗಳಿಗೆ, ಕೋಳಿ ಮರಿಗಳಿಗೆ ಆಹಾರವನ್ನು ಒದಗಿಸಬಹುದಾಗಿದೆ. ಇದರಿಂದ ತಮಗೆ ಫೀಡ್ ಕಾಸ್ಟ್ ಅಂತ ಏನ್ ಕರಿತೀವಿ, ಆಹಾರದ ವೆಚ್ಚ, ಆಹಾರ ಸಾಮಗ್ರಿಗಳ ವೆಚ್ಚ ಕಡಿಮೆ ಆಗುತ್ತೆ. ಮತ್ತೆ ಕೋಳಿ ಮರಿಗಳು ಸ್ಟ್ರೆಸ್ ಫ್ರೀ ಆಗಿ ತಮ್ಮ ಹೆಚ್ಚು ಸಂದರ್ಭವನ್ನ ಇಲ್ಲೇ ವ್ಯಯ ಮಾಡ್ತವೆ. ಅಂದ್ರೆ ಇಲ್ಲಿ ಅವುಗಳಿಗೆ ಅಪಾರವಾದಂತಹ ಹುಳ ಉಪ್ಪಟೆ ದೊರೆಯೋದ್ರಿಂದ ಅವುಗಳಿಗೆ ಒಳ್ಳೆ ಆಹಾರ ಸಿಗುತ್ತೆ. ಆದ್ರಿಂದ ಇಲ್ಲಿ ಹೆಚ್ಚು ಸಮಯವನ್ನ ವ್ಯಯ ಮಾಡ್ಲಿಕ್ಕೆ ಅವು ಇಷ್ಟಪಡ್ತವೆ ಅಂತಲೇ ಹೇಳ್ಬೋದು. ಆದ್ದರಿಂದ ತಾವು ಆದಷ್ಟು ತಮ್ಮ ಫಾರ್ಮ್ನ ಒಳಗಡೆ ಒಂದು ಗೊಬ್ಬರದ ಗುಂಡಿಯನ್ನ ನಿರ್ಮಾಣ ಮಾಡಿ ಅದರಲ್ಲಿ ಏನು ತಮ್ಮ ಒಂದು ಸಗಣಿ ಇರಬಹುದು ಅಥವಾ ಮೇಕೆ ಕುರಿಗಳ ಹಿಕ್ಕೆ ಇರ್ಬೋದು, ಇದನ್ನೆಲ್ಲ ಸಹ ಸಂಗ್ರಹಣೆ ಮಾಡೋದ್ರಿಂದನೂ ಸಹ ಹೆಚ್ಚಾಗಿ ಕೋಳಿಗಳು ಒಂದು ರೀತಿಯಾದಂತಹ ಆಹಾರವನ್ನು ಅಲ್ಲಿ ಸಂಗ್ರಹಣೆ ಮಾಡಿ ತಮಗೆ ಒಂದು ವೆಚ್ಚ ಕಡಿಮೆ ಆಗುತ್ತೆ ಅಂತಲೇ ಹೇಳಬಹುದು. ನೋಡಿ ಸ್ನೇಹಿತರೆ, ತಾವು ಯಥೇಚ್ಛವಾದಂತಹ ಕೋಳಿಗಳನ್ನ ಕಾವಿಗೆ ಕೂರಿಸಿದಂತಹ ಸಂದರ್ಭದಲ್ಲಿ ಒಂದಷ್ಟು ಸಮಸ್ಯೆಗಳು ಎದುರಾಗ್ತಾ ಹೋಗುತ್ತೆ. ಅದರಲ್ಲಿ ಒಂದನೇದು ಕೋಳಿ ಹೇನಿನ ಸಮಸ್ಯೆ ಅನ್ನೋದಾದ್ರೆ, ಮತ್ತೊಂದನೇದು ಕೋಳಿಗಳು ಕಾವು ಇಳಿದಂತಹ ಸಂದರ್ಭದಲ್ಲಿ ಒಂದಷ್ಟು ಸಮಸ್ಯೆಗಳು ಎದುರಾಗುತ್ತೆ. ಎಲ್ಲಿ ಕೋಳಿಗಳನ್ನ ನಾವು ಆ ಮರಿಗಳನ್ನ ರಕ್ಷಣೆ ಮಾಡಬೇಕು ಅಂತ ನೋಡಿ, ತಮ್ಮ ಒಂದು ಫಾರ್ಮ್ನಲ್ಲಿ ಈ ರೀತಿಯಾದಂತಹ ಒಂದು ಸಣ್ಣ ಮೆಶ್ ಅನ್ನ ತಗೊಂಡ್ಬಂದು ಆ ವಿಭಾಗಗಳನ್ನ ಮಾಡಿಕೊಂಡು, ಜಾಗವನ್ನ ವಿಭಾಗಗಳನ್ನ ಮಾಡಿಕೊಂಡು, ತಮ್ಮ ಒಂದು ಜಾಗದಲ್ಲಿ ವಿಭಾಗಗಳನ್ನ ಮಾಡಿಕೊಂಡು ಈ ರೀತಿಯಾಗಿ ಸಣ್ಣ ಮರಿಗಳನ್ನ ಒಂದು ಹಂತದಲ್ಲಿ ಬೇರೆ ಬೇರೆ ಆಗಿ, ಅಂದ್ರೆ ಪಾರ್ಟಿಷಿಯನ್ ಮಾಡೋದ್ರ ಮೂಲಕ ಕೋಳಿಗಳನ್ನ ಬೇರೆ ಬೇರೆ ಜಾಗದಲ್ಲಿ ನೀವು ಸಾಕಾಣಿಕೆ ಮಾಡೋದ್ರಿಂದನೂ ಸಹ ಕೋಳಿ ಮರಿಗಳ ಒಂದು ಮರಣದ ಪ್ರಮಾಣವನ್ನ, ಅಂದ್ರೆ ಇಲ್ಲಿ ಕೋಳಿಗಳು ಹೆಚ್ಚಾಗಿ ಕಿತ್ತಾಡೋದಕ್ಕೆ ಶುರು ಮಾಡ್ತವೆ. ಒಂದೇ ಸಂದರ್ಭದಲ್ಲಿ ಮರಿ ಮಾಡಿಸಿದಂಥ ಸಂದರ್ಭದಲ್ಲಿ ಬೇರೆ ಬೇರೆ ತಾಯಿ ಕೋಳಿಗಳು ಹೆಚ್ಚು ಕಿತ್ತಾಡೋದಕ್ಕೆ ಶುರು ಮಾಡೋದ್ರಿಂದ ಕೋಳಿಗಳು ಸಾವನ್ನಪ್ಪೋ ಸಾಧ್ಯತೆ ಇರುತ್ತೆ. ತೀರಾ ನೀವು ನಿಗ್ರಹ ಮಾಡಬೇಕು ಅಂದ್ರೆ ತಾಯಿ ಕೋಳಿಗಳನ್ನ ಕಟ್ಟಾಕಿ ಒಂದು ಜಾಗದಲ್ಲಿ ಕಟ್ಟಾಕೋದ್ರಿಂದ ಮರಿಗಳಿಗೇನು ತೊಂದರೆ ಮಾಡೋದಿಲ್ಲ, ಅವು ಕೋಳಿಗಳು ಮಾತ್ರನೇ ಕಿತ್ತಾಡೋದು. ಆದ್ರಿಂದ ಅವುಗಳನ್ನ ಕಟ್ಟಾಕಿ ಒಂದಷ್ಟು ದಿನ, ಒಂದು 2 ತಿಂಗಳು ಮರಿಗಳು ದೊಡ್ಡದಾಗೋ ತನಕ ಸಾಕಾಣಿಕೆ ಮಾಡಬಹುದಾಗಿದೆ. ಇನ್ನು ಮುಂದುವರೆದು ನೋಡೋದಾದ್ರೆ ಇನ್ನೊಂದು ಸಮಸ್ಯೆ ಏನಂತ ನೋಡೋದಾದ್ರೆ, ಒಂದಷ್ಟು ಕೋಳಿಗಳು ಮೊಟ್ಟೆಯನ್ನಿಟ್ಟು ಕಾವಿಗೆ ಕೂತ್ ಬಿಡ್ತವೆ. ನಾವು ಹೆಚ್ಚಿನ ಕೋಳಿಗಳನ್ನ ಕಾವಿಗೆ ಕೂರ್ಸೋದಕ್ಕಾಗೋದಿಲ್ಲ. ಅದು ಹಠ ಮಾಡಿ ಒಂದೇ ಜಾಗದಲ್ಲಿ ಕೂರ್ಲಿಕ್ಕೆ ಶುರು ಮಾಡುತ್ತೆ. ಮೊಟ್ಟೆ ಎಲ್ಲ ಆಗೋದ್ಮೇಲೆ, ಮೊಟ್ಟೆ ಇಟ್ಟಿದ್ದೆಲ್ಲ ಮುಗಿದ ಮೇಲೆ ಅವು ಹಠ ಮಾಡಿ ಒಂದೇ ಪ್ರದೇಶದಲ್ಲಿ ಕೂರ್ಲಿಕ್ಕೆ ಶುರು ಮಾಡುತ್ತೆ. ಆಗ ಅದನ್ನ ಕಾವನ್ನ ಹೋಗ್ಲಾಡಿಸ್ಬೇಕಂದ್ರೆ ಏನ್ ಮಾಡ್ಬೇಕಂದ್ರೆ, ಅದನ್ನ ನೀವು ತಣ್ಣೀರಿನಲ್ಲಿ ಡಿಪ್ ಮಾಡೋದ್ರ ಮೂಲಕ, ಅಂದ್ರೆ ತಣ್ಣೀರಿನಲ್ಲಿ ಮುಳುಗಿಸಿ ಒಂದ್ 2-3 ಸಲ ಆ ಕೋಳಿಯನ್ನ ತಗೊಂಡೋಗಿ ಅದರ ಜಾಗವನ್ನ ಬದಲಾಯಿಸಿ ಇನ್ನೊಂದ್ ಜಾಗದಲ್ಲಿ ನೀವು ಅದನ್ನ ಮುಚ್ಚೋದ್ರಿಂದ ಒಂದು 4-5 ದಿನ ಈ ರೀತಿ ಮಾಡೋದ್ರಿಂದ ಕೋಳಿ ತನ್ನ ಕಾವನ್ನ ಬಿಟ್ಟು ಅದು ಹೊರಗಡೆ ಹೋಗುವಂತಹ ಸಾಧ್ಯತೆ ಇರುತ್ತೆ. ಈ ಎಲ್ಲ ಅಂಶಗಳು ತಮಗೆ ಉಪಯುಕ್ತ ಆಗಿರುತ್ತೆ ಅಂತ ಭಾವಿಸ್ಕೊಳ್ತೀನಿ. ಇದಿಷ್ಟು ವಿಚಾರ ಇವತ್ತಿನ ಒಂದು ಸಂಚಿಕೆ ಆಗಿದ್ದು, ತಮಗೆ ಈ ಒಂದು ವಿಚಾರಗಳೆಲ್ಲ ಉಪಯುಕ್ತ ಎನಿಸಿದ್ದರೆ ನಮ್ಮ ಒಂದು Sri organic chicken and goat farming channel ಅನ್ನ ಲೈಕ್ ಮಾಡಿ, ತಮ್ಮ ಎಲ್ಲ ಸ್ನೇಹಿತರಿಗೂ ಈ ವಿಚಾರವನ್ನ ಶೇರ್ ಮಾಡಿ, ಅದೇ ರೀತಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ಇಲ್ಲಿಯ ತನಕ ನಮ್ಮ ಒಂದು ಚಾನಲ್ ಅನ್ನು ವೀಕ್ಷಿಸಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.